ಬೇಕೇ ಬೇಕು. ಅನ್ಯಾಯ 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 ಬೇಕೇ ಬೇಕು.
ಕಾರ್ಮಿಕರ ಮಕ್ಕಳ ಶಿಕ್ಷಣ ಸಹಾಯಧನ ಬಿಡುಗಡೆ ಮಾಡಲೇಬೇಕು. ಕಾರ್ಮಿಕರ ಮಕ್ಕಳ ಶಿಕ್ಷಣ ಸಹಾಯಧನ ಬಿಡುಗಡೆ ಮಾಡಲೇಬೇಕು. ಬಾಕಿ ಉಳಿದಿರುವ ಶಿಕ್ಷಣ ಸಹಾಯಧನ ಬಿಡುಗಡೆ ಮಾಡಲೇಬೇಕು. ಬಾಕಿ ಉಳಿದಿರುವ ಶಿಕ್ಷಣ ಸಹಾಯಧನ ಬಿಡುಗಡೆ ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ.
ಪ್ರತಿಭಟನೆ ಏನಂತ ಹೇಳಿದ್ರೆ, ಏನು ಆ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ರು ಆ ಹೋದ ಸರ್ಕಾರದಲ್ಲಿ, ಈ ಇವತ್ತಿನ ಸರ್ಕಾರದಲ್ಲಿ ಇವತ್ತು 5,000 ಇದ್ದಲ್ಲಿ ಸ್ಕಾಲರ್ಶಿಪ್ಪನ್ನ 1100 ರೂಪಾಯಿ ಕೊಡ್ತಿದ್ದಾರೆ ಸರ್. ನಮಗೆ ಅದು ಸಾಕಾಗಲ್ಲ. ದಯಮಾಡಿ ಇವತ್ತು ಕಾರ್ಮಿಕ ಸಚಿವರಿಗೆ ಮತ್ತು ಬೋರ್ಡ್ ನಮ್ಮ ಮಂಡಳಿಗೆ ಇವತ್ತು ಮನವಿ ಮಾಡ್ತಾ ಇದ್ದೀವಿ. ಏನು ಹಿಂದಿನ ಸರ್ಕಾರದಲ್ಲಿ ಏನು ಕೊಡ್ತಿದ್ರು ಅದೇ ಥರ ನಾನು ಈಗ ಕೊಡ್ಬೇಕಂತೇಳಿ ನಮ್ದೆಲ್ಲ ಒಂದು ಕಾರ್ಮಿಕರ ಒಂದು ಎಲ್ಲ ಕಾರ್ಮಿಕರ ಒಂದು ಮನವಿ ಮಾಡ್ತಾ ಇದ್ದೀವಿ ಸರ್. ದಯಮಾಡಿ ನಮಗೆ ಬರ್ತಕ್ಕಂಥ ಸವಲತ್ತನ್ನು ಕೊಡ್ರಿ ಅಂತ ಹೇಳಿ. ಮತ್ತು ಆಮೇಲೆ ಸರ್, ಈಗ ಮೊಬೈಲಲ್ಲಿ ಈಗ ಹಾಸ್ಪಿಟ್ಲು ಡಾಕ್ಟ್ರ್ ಕಳ್ಸಿದಾರಲ್ಲ ಏರಿಯಾಗಳಲ್ಲಿ, ಅದು ಅವಶ್ಯಕತೆ ಇಲ್ಲ ಸರ್. ಯಾಕಂದರೆ ಊರಲ್ಲಿ ಡಾಕ್ಟ್ರು ತಪಾಸಣೆ ಇದೆ ಸರ್. ಅದರಿಂದ ನಮ್ಗೆ ಏನು ಕಾರ್ಮಿಕರಿಗೆ ನಮಗೆ ಹೆಲ್ಪ್ ಆಗ್ತಿಲ್ಲ. ದಯಮಾಡಿ ಅದನ್ನು ತಡೆಗಟ್ಟಿ, ಅದನ್ನು ಅವಶ್ಯಕತೆ ಇಲ್ಲ ಕಾರ್ಮಿಕರಿಗೆ. ದಯಮಾಡಿ ಕಾರ್ಮಿಕರು ಇರ್ತಕ್ಕಂಥ ಅವಶ್ಯಕತೆ ಸ್ಕಾಲರ್ಶಿಪ್ ಇದೆ ಸರ್, ಅದನ್ನು ಹಾಕಿ ಅಂತೇಳಿ ನಾನು ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಮನವಿ ಮಾಡ್ಕೊತಿದ್ದೀನಿ ಸರ್. ದಯಮಾಡಿ ಕಾರ್ಮಿಕರಿಂದ ಒಂದು ಮನವಿ ಮಾಡ್ತಿದ್ದೀವಿ ಸರ್. ಇದು ನಮ್ಮ ಕಾರ್ಮಿಕರ ಸಮಸ್ಯೆನ ಬಗೆಹರಿಸ್ರಿ ಅಂತೇಳಿ ಇವತ್ತು ನಾವು ಮಂಡಳಿ ಒಂದು ಮನವಿ ಮಾಡ್ತಿದ್ದೀವಿ ಸರ್. ನಮ್ಮ ಹೆಸರು ಹನುಮಂತ ರೆಡ್ಡಿ ಅಂತೇಳಿ ಸರ್. ತಾವು ಮೀಡಿಯಾಗಳು ಸಪೋರ್ಟ್ ಮಾಡಬೇಕು. ನಾವು ನಿಮ್ಮಿಂದ ನಮಗೆ ಸಪೋರ್ಟ್ ಆಗ್ಬೇಕು ಸರ್, ಹೆಲ್ಪ್.